ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು Most requested video ಅಂತಲೇ ಹೇಳ್ಬೋದು. ಈಗಾಗಲೇ ನಾನು ಸುಮಾರು ಸತಿ ಈ ವಿಡಿಯೋನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ಸ್ಟಾರ್ಟಿಂಗಿಂದು ಹೇಳ್ಕೊಟ್ಟಿದ್ದೀನಿ. ಆದರೂ ನೀವು ಕೆಳಗಡೆಯಿಂದ ದಾರನ ಹೇಗೆ ತಗೊಳ್ಳೋದು ಅಕ್ಕ ಅಂತ ತುಂಬ ಜನ ನೀವು ಕಮೆಂಟಲ್ಲಿ ತಿಳಿಸಿದ್ರಿ. ಅದಕ್ಕೋಸ್ಕರನೇ ನಿಮ್ಮದು Most requested video ಅಂತಲೇ ಹೇಳಿದೆ. ಜೊತೆಗೆ ಸುಮಾರು ಹೊಸ್ದಾಗಿ ನೋಡುವಂಥವರಿಗೆ, ಅರ್ಥ ಆಗದೇ ಇರುವಂಥವರಿಗೆ ಈ ವಿಡಿಯೋ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಯಾವ ರೀತಿ ಮಾಡೋದು ಅಂತ ಶುರು ಮಾಡೋಣ. ಮತ್ತು ಯಾರೆಲ್ಲ ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈಗ ಬನ್ನಿ ಯಾವ ರೀತಿ ಕೆಳಗಡೆಯಿಂದ ದಾರನ ಹೇಗೆ ತಗೊಳ್ಳೋದು, ಮೇಲ್ಗಡೆಯಿಂದ ಅದನ್ನು ಸ್ಟಿಚ್ಚನ್ನು ಹೇಗೆ ಹಾಕೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗಾದರೆ ಈ ವಿಡಿಯೋನ ಶುರು ಮಾಡೋಣ ಬನ್ನಿ, ಈಗ ವಿಡಿಯೋನ ನೋಡೋಣ.
ನೀಟು ಇದನ್ನು ನೋಡಿ ಈ ರೀತಿ ಇಟ್ಕೋಬೇಕಾಗತ್ತೆ. ಇದನ್ನು ನೋಡಿ ಈ ರೀತಿ ಎಳ್ಕೊಂಡಾಗ ಅದು ಅಲ್ಲಿ ಲಾಕ್ ಆಗತ್ತೆ. ಲಾಕ್ ಆದಾಗ ನೋಡಿ ಹಿಂಗೆ ಚುಚ್ಚಬೇಕು, ದಾರ ಕುಟ್ಕೋಬೇಕು, ಎಳ್ಕೋಬೇಕು. ನೋಡಿ ದೊಡ್ಡ ದೊಡ್ಡಕ್ಕೆ ಇರಲಿ, ನಿಮಗೆ ಸ್ಟಾರ್ಟಿಂಗಲ್ಲಿ ಚಿಕ್ಕದು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ದೊಡ್ಡದಾಗೇ ಇರಬೇಕು ಸ್ಟಿಚ್ಚು. ನೋಡಿ ಈ ರೀತಿ ಎಳ್ಕೋಬೇಕು, ಈ ರೀತಿ ಹಾಕಬೇಕು. ಇಲ್ಲಿ ಎಳ್ದ ಕೈಯಿಂದ ದಾರನ ಸುತ್ತು ಕೊಡಬೇಕು ನಾವು ಸೂಜಿಗೆ. ನೋಡಿ ಈ ರೀತಿ ಕೊಟ್ಟು ಹಾಕಾಯ್ತದೆ, ಎಳ್ಕೊಳ್ಳುತ್ತೆ. ನೋಡಿ ಇಲ್ಲಿ ದೊಡ್ಡ ದೊಡ್ಡಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಈ ರೀತಿ ಹಾಕಬೇಕು, ಈ ರೀತಿ ಸ್ಟಿಚ್ಚನ್ನು ಎಳ್ಕೋಬೇಕು. ನೋಡಿ ಕೆಳಗಡೆ ದಾರ ಸುತ್ತಬೇಕು, ಈಗಾಗಲೇ ನೋಡಿದ್ರಲ್ಲ ಆ ರೀತಿ ಇದನ್ನು ಎಳ್ಕೋಬೇಕು. ಇದನ್ನು ನೋಡಿ ಇಟ್ಕೋಬೇಕು ಈ ರೀತಿ. ಏನೇ ಮಾಡಬೇಕಾದ್ರೂ ನಮಗೆ ನೀಡಲ್ಲು ಮುಂದೆನೇ ಇರಬೇಕಾಗತ್ತೆ. ನೋಡಿ ಮುಂದೆನೇ ಇಟ್ಕೋಬೇಕು. ಇಲ್ಲಿ ರೊಟೇಟ್ ಆಗಬೇಕು, ಒಳಗಡೆಯಿಂದ ಈಚೆ ಬರಬೇಕು. ನೋಡಿ ರೊಟೇಟ್ ಆಗಬೇಕು, ಒಳಗಡೆಯಿಂದ ಈಚೆ ಬರಬೇಕು. ನೋಡಿ ಈ ರೀತಿ, ನೋಡಿ ಈ ರೀತಿ ರೊಟೇಟ್ ಮಾಡಿ ನಾವು ಕೈಯನ್ನು ನೋಡ್ಕೊಳ್ಳಿ ನೀವು. ಇಲ್ಲಿ ನೋಡಿ ಎಳ್ಕೊಂಡು ಈ ರೀತಿ ಬರಬೇಕಾಗತ್ತೆ. ಈಗ ಇದಿಷ್ಟ ಆದಮೇಲೆ ಇಲ್ಲಿ ಎಳ್ಕೊಂಡು ಇದನ್ನು ಏನು ಮಾಡಬೇಕು, ಲಾಕ್ ನಾವು ಸ್ಟಾರ್ಟಿಂಗ್ ಲಾಕ್ ಮಾಡಿದ್ವಿ. ಈಗ ಲಾಕ್ ಮಾಡಬೇಕಾದ್ರೆ ಏನು ಮಾಡಬೇಕು, ಇದನ್ನು ಹೀಗೆ ಬಿಡಬೇಕು. ಇದರೊಳಗಡೆಯಿಂದ ಸೂಜಿ ಹೋಗಿ ಇನ್ನೊಂದು ದಾರನ ಈ ರೀತಿ ತರಬೇಕಾಗತ್ತೆ. ನೋಡಿ ಈಗ ಎರಡು ದಾರ ಇದೆ. ಈ ದಾರನ ಏನು ಮಾಡಬೇಕು, ಇಲ್ಲಿ ನೋಡಿ ಇಟ್ಕೊಂಡಿದ್ದೀರಾ, ಇದೊಂದು ನಾಟ್ ದಾರ ಎಳ್ದಿದ್ದೀನಿ, ಅದರೊಳಗಡೆಯಿಂದ ಈ ದಾರನ ಎಳ್ಕೊಂಡಿದ್ದೀನಿ ಜರಿ ಥ್ರೆಡ್ಡನ್ನು. ಈ ಎರಡೂ ಒಳಗಡೆಯಿಂದ ಇದನ್ನು ನೋಡಿ ಇದನ್ನು ಇಟ್ಕೋಬೇಕು ಈ ರೀತಿ. ಇದು ಈ ರೀತಿ ಲಾಕ್ ಆಗತ್ತೆ. ಮೇಲ್ಗಡೆ ಇಟ್ಕೋಬೇಕು, ಕೆಳಗಡೆ ಎಳ್ದಾಗ ಅದು ಲಾಕ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಇದು ಬಿಚ್ಚೋಗಲ್ಲ. ನೀವು ಲಾಕ್ ಮಾಡೋದನ್ನು ನಾನು ಹೇಳ್ಕೊಡ್ತೀನಿ ಮುಂದಿನ ಕ್ಲಾಸಲ್ಲಿ ಯಾವ ರೀತಿ ಈಸಿಯಾಗಿ ಲಾಕ್ ಮಾಡುವಂಥದ್ದು ಅಂತ. ಈಗ ನೋಡಿ ಇದಿಷ್ಟು ನೀವು ಯಾವುದೇ ಕಾರಣಕ್ಕೂ ಕೀಳಲ್ಲ ಇದು. ಅದಕ್ಕೋಸ್ಕರ ನೀವು ಲಾಕನ್ನು ನೀಟಾಗಿ ಮಾಡೋದನ್ನು ಕಲ್ತ್ಕೋಬೇಕಾಗತ್ತೆ. ನೋಡಿ ಈಗ ಇನ್ನೊಂದು ಲೈನ್ ಲೈನಲ್ಲಿ ತೋರಿಸ್ಕೊಡ್ತೀನಿ. ಈಗ ನೋಡಿ ಹಾಕಬೇಕು, ನೋಡಿ ಎಳ್ಕೋಬೇಕು. ಇದು ಮುಂದಕ್ಕೆ ಇರಬೇಕು. ಅದೇನಿದೆ ಮುಂದೆ ಕೊಕ್ಕೆ ಏನಿದೆ ಅದು ನಮ್ಮ ಕಡೆಗೆ ಬರಬೇಕು. ನೋಡಿ ದೂರ ದೂರನೇ ಇಲ್ಲಿ ಇರಲಿ ಚೈನ್ ಸ್ಟಿಚ್ಚು. ನೀವು ಫಸ್ಟು ಜರಿ ಥ್ರೆಡ್ಡಲ್ಲೇ ಕಲಿಬೇಕಾಗತ್ತೆ. ನೋಡಿ ಜರಿ ಥ್ರೆಡ್ಡಲ್ಲಿ ಕಲೀರಿ, ಈಸಿಯಾಗಿ ಕಲಿಬೋದು. ಇದನ್ನು ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಆರಾಮಾಗಿ ಒಂದು ಸತ ಅಲ್ಲ ಎರಡು ಸತಿ video ನೋಡಿ ಅರ್ಥ ಆಗಿಲ್ಲ ಅಂತಂದಾಗ ಆರಾಮಾಗಿ ನೀವು ಸ್ಟಿಚ್ಚನ್ನು ಸ್ಟಿಚ್ಚನ್ನು ಆರಾಮಾಗಿ ಕಲಿಬೋದು. ನೋಡಿ ಕೆಳಗಡೆ ಬಂದಂಥ ಸೂಜಿಗೆ ಎಡಗೈಯಿಂದ ನಾವು ದಾರನ ಕೊಡಬೇಕಾಗತ್ತೆ. ಆಗ ಅದು ಸುತ್ಕೊಂಡು ಮೇಲ್ಗಡೆ ಬಂದಾಗ ನಾವು ರೊಟೇಟ್ ಮಾಡ್ಕೋಬೇಕು. ಇದಿಷ್ಟ ಇದಿಷ್ಟು ಬೇಸಿಕ್ಕು. ಈ ಚೈನ್ ಸ್ಟಿಚ್ಚು ಯಾವುದೇ ಡಿಸೈನ್ ಆದರೂ ಇದು ಇದ್ದೇ ಇರುತ್ತೆ. ಈಗ ಬನ್ನಿ, ಈಗ ಇಲ್ಲೊಂದು ಸತಿ ನಾಟ್ ಹಾಕೋದನ್ನು ತೋರಿಸ್ಕೊಡ್ತೀನಿ. ನೋಡಿ ಇದನ್ನು ನಾವೇನು ಎಳ್ಕೊಂಡೋ ಈ ದಾರನ ಈ ರೀತಿ ಎಳ್ಕೋಬೇಕಾಗತ್ತೆ. ಎಳ್ಕೊಂಡು ನೋಡಿ ಇದನ್ನು ಇದ್ರೊಳಗಡೆಯಿಂದ ತಗೊಳ್ಳೋಣ. ತಗೊಂಡು ಇಲ್ಲೇನಿದೆ ನೋಡಿ, ಇದು ನೋಡಿ ಇನ್ನೊಂದು ಸತಿ ತೋರಿಸ್ತೀನಿ. ಈ ರೀತಿ ಇದೆ ಅಲ್ವಾ, ಇದನ್ನು ಒಳಗಡೆಯಿಂದ ಇನ್ನೊಂದು ದಾರನ ತಗೊಳ್ಳೋಣ. ತಗೊಂಡಾಗ ನೋಡಿ ಇದನ್ನು ಬಿಟ್ಬಿಟ್ಟು ಇಲ್ಲೇನಿದೆ ದಾರ ನೋಡಿ, ಈ ಕೊಕ್ಕೆ ಸಹಾಯದಿಂದ ಅದು ಇಟ್ಕೋಬೇಕು. ಇದನ್ನು ಕೆಳಗಡೆ ನೋಡಿ ಎಳೆದ್ರೆ ಯಾವುದೇ ಕಾರಣಕ್ಕೂ ಇದು ಕೀಳಲ್ಲ. ಇದಿಷ್ಟನ್ನು ಕ ಇನ್ನು ಮುಂದಿನ ವೀಡಿಯೋಸ್ ಗಂಟ ನೀವು ಇದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮುಂದಿನ ಕ್ಲಾಸಲ್ಲಿ ಇನ್ನೊಂದು ವಿಷಯದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ನೋಡಿ ಈ ರೀತಿ ಇದನ್ನು ಇಲ್ಲಿ ಕಟ್ ಮಾಡ್ಕೊಳ್ಳೋದು ಆರಾಮಾಗಿ. ನೋಡಿ ಇಷ್ಟು ಚೈನ್ ಸ್ಟಿಚ್ಚು ಇದು ಬೇಸಿಕ್ಕಾಗಿ ಬೇಕಿರುವಂಥದ್ದು, ಪ್ರತಿಯೊಂದು ಡಿಸೈನ್ಗೂ ಬೇಕಾಗತ್ತೆ. ಇದೇ ನಾವೇನು ಮಕ್ಳಿಗೆ ಒಂದನೇ ಕ್ಲಾಸ್ ಓದಿಸ್ತೀವಿ ನೋಡಿ, ಆ ಥರ ಕ್ಲಾಸ್ ಇದು. ಇದು ಕಲ್ತ್ರೆ ನೀವು ಮುಂದಕ್ಕೆ ಹೋಗೋಕ್ಕೆ ಸಾಧ್ಯ. ಇದು ಕಲೀರಿ. ಇದು ನಾಟ್ ಹಾಕೋದನ್ನು ನಾನು ತೋರಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರಿಗೆ ಇಂಟ್ರೆಸ್ಟ್ ಇದೆ ಖಂಡಿತವಾಗ್ಲೂ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you for watching. Thank you friends.